ಚಂದ್ರನ ಕುರಿತು ಮಕ್ಕಳಿಗೆ ಸರಳ ವಿವರಣೆ. ಚಂದ್ರನು ನಮ್ಮ ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವ ಗ್ರಹಿಕೆ ಉಪಗ್ರಹ ಆಗಿದ್ದಾನೆ. ರಾತ್ರಿ ಆಕಾಶದಲ್ಲಿ ಬೆಳಕಿನಂತೆ ಕಾಣುವ ಚಂದ್ರನು ಪ್ರಪಂಚದಾದ್ಯಂತ ಮಕ್ಕಳಿಗೂ ಹಳೆಯವರಿಗೂ ಪ್ರೀತಿಯ ಪಾತ್ರ. ಚಂದ್ರನು ಭೂಮಿಯ ಸುತ್ತಲೂ ಸುತ್ತುತ್ತಾನೆ ಮತ್ತು ಭೂಮಿಯಿಂದ ಸುಮಾರು 3,84,400 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಚಂದ್ರನು ತನ್ನದೇ ಆದ ಬೆಳಕನ್ನು ಹೊಂದಿಲ್ಲ. ಅವನು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುವ ಮೂಲಕ ಬೆಳಗುವಂತೆ ಕಾಣಿಸುತ್ತಾನೆ. ಚಂದ್ರನ ಮೇಲೆ ದಿನದ ಸಮಯದಲ್ಲಿ ಬಹಳಷ್ಟು ತಾಪಮಾನ ಇರುತ್ತದೆ, ಆದರೆ ರಾತ್ರಿ ತುಂಬಾ ಚಳಿಯಾಗಿರುತ್ತದೆ. ವಿಜ್ಞಾನಿಗಳು ಚಂದ್ರನ ಬಗ್ಗೆ ಅಧ್ಯಯನ ಮಾಡಲು ವಿವಿಧ ನೌಕೆಗಳನ್ನು ಕಳಿಸಿದ್ದಾರೆ. 1969ರಲ್ಲಿ ಅಮೆರಿಕದ ನಾಸಾ ಸಂಸ್ಥೆಯ ಅಪೋಲೋ 11 ನೌಕೆಯ ಮೂಲಕ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿಯಾಗಿದ್ದು, ಭಾರತದ ಸಂಸ್ಥೆ ಇಸ್ರೋ ಕೂಡ ಚಂದ್ರನ ಬಗ್ಗೆ ಸಂಶೋಧನೆ ನಡೆಸಿದೆ. ಚಂದ್ರಯಾನ 1 ಮತ್ತು ಚಂದ್ರಯಾನ 2 ಯೋಜನೆಗಳಿಂದ ಚಂದ್ರನ ಮೇಲೆ ನೀರಿನ ಅಂಶಗಳು ಇದ್ದು ಬರುವ ಸಾಧ್ಯತೆ ಕಂಡುಬಂದಿದೆ. 2023ರಲ್ಲಿ ಭಾರತ ಯಶಸ್ವಿಯಾಗಿ ಚಂದ್ರಯಾನ 3ನೊಂದಿಗೆ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಲ್ಯಾಂಡ್ ಮಾಡಿದ ಮೊದಲ ದೇಶವಾಗಿದೆ. ಚಂದ್ರನು ಪೌರಾಣಿಕ ಕಥೆಗಳಲ್ಲಿಯೂ ಮಹತ್ವ ಪಡೆದಿದ್ದಾನೆ. ರಾಮಾಯಣದಲ್ಲಿ ಚಂದ್ರವಂಶದ ಮಹತ್ವವಿದೆ. ಹಬ್ಬಗಳಲ್ಲಿ, ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ, ಚಂದ್ರನ ಪೂಜೆ ಮಾಡುವುದುಂಟು.